Agni, forever on fire.
ಉಪಚುನಾವಣೆಯಲ್ಲಿ ಮಾಜಿ ಮುಖ್ಯಮಂತ್ರಿ hd kumaraswamy ಅವರ ಪುತ್ರನಿಗೆ ಸೋಲು ಕೂಡ ಆಗಿರ್ತಕ್ಕಂಥದ್ದು. ಅದರಲ್ಲೂ ಕೂಡ ಪ್ರಮುಖವಾಗಿ ಕೋರ್ ಕಮಿಟಿ ಅಧ್ಯಕ್ಷರಾಗಿರುವಂತಹ gt Devegowda ಅವರಿಗೆ ಮೈಸೂರು ಭಾಗದಲ್ಲಿರ್ತಕ್ಕಂಥ ಹಲವು ಕ್ಷೇತ್ರಗಳ ನಾಡಿ ಮಿಡಿತ ತಕ್ಕ ಮಟ್ಟಿಗೆ ಗೊತ್ತಿರತಕ್ಕಂಥದ್ದು. ಹೀಗಾಗಿ ಹಲವು ನಿರ್ಣಯಗಳನ್ನು, ಉತ್ತಮವಾದಂತಹ ನಿರ್ಣಯಗಳನ್ನು ಪಕ್ಷದ ಹಿತದೃಷ್ಟಿಯಿಂದ ತೆಗೆದುಕೊಂಡಿರ್ತಕ್ಕಂಥ ಉದಾಹರಣೆಗಳಿದ್ವು. ಆದರೆ ಚನ್ನಪಟ್ಟಣ by election ವಿಚಾರಕ್ಕೆ ಸಂಬಂಧಪಟ್ಟಂತೆ gt Devegowda ಅವರ ಸಲಹೆಗಳನ್ನು, ಜೊತೆಗೆ ಅವ್ರಿಗೆ ಸಂಬಂಧಪಟ್ಟಂತಹ ಪ್ರಚಾರಕ್ಕಾಗಲಿ ಪಕ್ಷದವರು ಕರೆದುಕೊಳ್ಳದೇ ಇರೋದ್ರಿಂದಾಗಿ ಈ ಥರದ ಒಂದು ಹೊಡೆತ ಉಂಟಾಗಿದೆ ಅಂತ ಹೇಳಿ ಈಗ ಕ್ಷೇತ್ರಗಳಲ್ಲಿ ಚರ್ಚೆಗಳು ಕೂಡ ಉಂಟಾಗಿರ್ತಕ್ಕಂಥದ್ದು. ಈ ಬಗ್ಗೆ ನಮ್ಮೊಟ್ಟಿಗೆ ಮಾತನಾಡಲಿಕ್ಕೆ ಸ್ವತಃ gt Devegowda ಇದ್ದಾರೆ. ಗೌಡ್ರೆ, ಮೊದಲಿಗೆ ನಾಳೆ ಹುಟ್ಟಿದ ಹಬ್ಬವನ್ನು ಆಚರಣೆ ಮಾಡ್ಕೊಳ್ತಾ ಇದ್ದೀರಿ, ತಮಗೆ ಜನ್ಮದಿನದ ಶುಭಾಶಯಗಳು. ಜೊತೆಗೆ ಚನ್ನಪಟ್ಟಣದ ಚುನಾವಣೆಯ ವಿಚಾರಗಳು.
ಚನ್ನಪಟ್ಟಣದ ಚುನಾವಣೆ ವಿಚಾರ, nikil ಅವರು ಸೋತಿರ್ತಕ್ಕಂಥದ್ದು ಎಲ್ರಿಗೂ ಕೂಡ ನೋವಾಗಿದೆ. ಮೂರನೇ ಬಾರಿ ಸೋಲಾಗಬಾರ್ದಾಗಿತ್ತು, ಗೆಲ್ಲೇಬೇಕಿತ್ತು. ಗೆಲ್ತಾನೆ ಅಂತಕ್ಕಂಥ ಅಚಲವಾದ ವಿಶ್ವಾಸ, ನಂಬಿಕೆ ಎಲ್ಲರೂ ಕೂಡ ಇತ್ತು. ಆದರೂ ಕೂಡ ಸೋತಿದ್ದಾರೆ. ಉಪಚುನಾವಣೆಗಳು ರೂಲಿಂಗ್ ಪಾರ್ಟಿ ಇದ್ದಾಗ ಸಹಜವಾಗಿ ಗೆಲ್ತಾರೆ ಅಂತಕ್ಕಂಥ ಒಂದು ವಾತಾವರಣ.
ಅಂದರೆ ಮುಖ್ಯವಾಗಿರೋದು ಕೋರ್ ಕಮಿಟಿ ಅಧ್ಯಕ್ಷರು gt Devegowda, ಅದರಲ್ಲೂ ಬಹಳ ಅನುಭವ ಇರತಕ್ಕಂಥವ್ರು. ಮೈಸೂರು, ಮಂಡ್ಯ, ಚಾಮರಾಜನಗರ, ಕೊಡಗು ಈ ಭಾಗಗಳಲ್ಲಿ ಒಂದಷ್ಟು ಕ್ಷೇತ್ರಗಳ ನಾಡು ಮಿಡಿತ ಗೊತ್ತಿದೆ. ನಿಮ್ಮ ಸಲಹೆ ಕೇಳಲಿಲ್ವಾ ಅನ್ನೋದೇ ಇಲ್ಲಿ ಇರ್ತಕ್ಕಂಥ ಕೊರತೆನಾ ಅಂತ ಹೇಳಿ.
ನಾನು ಅವ್ರು ಕೇಳದೇ ಇದ್ದರು, ನಾನಂತೂ ಹೇಳಿದ್ದೆ. ಯೋಗೇಶ್ವರನ್ನ ಕುಮಾರಸ್ವಾಮಿಯವ್ರ ಜೊತೆ ನಾನೇ ಮಾತಾಡ್ಸಿದ್ದೆ, ಅವ್ರವ್ರು ಮಾತಾಡ್ತಿರ್ಲಿಲ್ಲ. ಮಾತಾಡ್ಸಿದ್ಮೇಲೆ ಒಟ್ಟಾದರು. ಲೋಕಸಭೆಯಲ್ಲಿ ಡಾಕ್ಟರ್ ಮಂಜುನಾಥ್ ಅವ್ರ ಚುನಾವಣೆ ಒಟ್ಟಾಗಿ ಕೆಲಸ ಮಾಡಿದರು. ಅದಾದಮೇಲೆ ಸ್ನೇಹಿತರಾಗೇ ಇದ್ದರು ಕುಮಾರಸ್ವಾಮಿಯವರು, ಯೋಗೇಶ್ವರ್ ಇಬ್ಬರು ಕೂಡ. ಅದಾದಮೇಲೆ ನಾನು ಒಂದು ದಿವಸ ಹೇಳಿದೆ, ಯೋಗೇಶ್ವರ್ ಅವ್ರಿಗಾರು ಕೊಡಿ, ನಿಖಿಲ್ಗಾರು ಕೊಡಿ, ಅವ್ರ ಜೊತೇಲಿ ಇಟ್ಕೋಬೇಕು ಯೋಗೇಶ್ವರ್ ಅವ್ರನ್ನ ನೀವು ಅಂತಕ್ಕಂಥ ವಿಚಾರ ಮಾತಾಡಿದೆ. ಆವಾಗ ಸಿಟ್ಟಲ್ಲಿ ಅವ್ರೊಂದು ಮಾತು ಹೇಳಿದರು. ಯಾಕೆ ಕೇಳಿ ಹೆಂಗೆ ಹೇಳಿದ್ರೋ ಗೊತ್ತಿಲ್ಲ, ಯಾರು ನಿಂತರು ಈ ಸಾರಿ ಗೆಲ್ಲಲ್ಲ ನಾವು ಅಂತಕ್ಕಂಥದ್ದನ್ನು ಕೂಡ ಹೇಳಿದರು ಕುಮಾರಸ್ವಾಮಿ ಅವರು. ಆದರೂ ಕೂಡ ಅವ್ರಿಗೆ ನನ್ನ ಜೊತೆನೇ ಹೇಳಿದರು, ನಿಮ್ಗೆ ಹೆಂಗೆ ಚಾಮುಂಡೇಶ್ವರಿ ಕ್ಷೇತ್ರ ಗಟ್ಟಿಯೋ ನನಗೂ ಚನ್ನಪಟ್ಟಣ ಕ್ಷೇತ್ರ ಗಟ್ಟಿ ಅಂತಕ್ಕಂಥ ವಿಚಾರನೂ ಕೂಡ ಅವರೇ ಹೇಳಿದರು. ಆ ಒಂದು ನಂಬಿಕೆ ಇತ್ತು. ಅಷ್ಟೇ ಅಲ್ಲ, ಮುಖ್ಯಮಂತ್ರಿಯಾಗಿ ರಾಮನಗರ ಜಿಲ್ಲೆಗೆ, ಚನ್ನಪಟ್ಟಣಕ್ಕೆ, ರಾಮನಗರಕ್ಕೆ ಭಾಳ ಅಭಿವೃದ್ಧಿ ಕೆಲಸಗಳನ್ನು ಕೂಡ ಮಾಡಿ ಅದನ್ನು ನಂಬಿದರು. ಆ ನಂಬಿಕೆಯಿಂದ ಅವರು ನಿಲ್ಲಿಸಿದ್ದಾರೆ. ಆದರೂ ಜನರು ಯೋಗೇಶ್ ಪರವಾಗಿ ಮತ ನೀಡಿದ್ದಾರೆ.
ಅಂದರೆ ಕುಮಾರಸ್ವಾಮಿ ಅವರು ತಮ್ಮ ಮಗನ ವಿಚಾರದಲ್ಲಿ ತೆಗೆದುಕೊಳ್ಳತಕ್ಕಂಥ ನಿರ್ಧಾರ ಅಷ್ಟು ಮಟ್ಟಿಗೆ ಸರಿ ಇಲ್ಲ ಅಂತ ಅನ್ಬೋದಾ? ಯಾಕೆಂತ ಹೇಳಿದ್ರೆ 3 ಚುನಾವಣೆ ಎಫೆಕ್ಟ್ ಆಗಿದೆ. ಜೊತೆಗೆ ನೀವು ಕೋರ್ ಕಮಿಟಿ ಅಧ್ಯಕ್ಷರಾಗಿರೋದ್ರಿಂದಾಗಿ ನಿಮ್ಮ ಜೊತೆ ಒಂದಷ್ಟು ಚರ್ಚೆ ಮಾಡ್ಬೋದಿತ್ತು, ಭಾಳ ಸೀನಿಯರ್ ಇದ್ದೀರಿ ಮೈಸೂರು ಭಾಗದಲ್ಲಿ, ನಿಮ್ಮ ಒಂದಷ್ಟು ಸಲಹೆಗಳನ್ನು ತೆಗೆದುಕೊಳ್ಬೋದಿತ್ತು. ಇದನ್ನು ಮಾಡಲಿಲ್ಲ, ಅದೆಲ್ಲೋ ಎಡವುದ್ರು ಅಂತ ಅನ್ಸುತ್ತೆ ತಮಗೆ?
ಅವರು ಜೈಮುತ್ತು ಅಂತೇಳಿ ಅಲ್ಲಿ ಅಧ್ಯಕ್ಷನಿಗೆ ಕೊಡ್ತೀವಿ, ಸಾಮಾನ್ಯ ಕಾರ್ಯಕರ್ತನ ಕೊಡ್ತೀವಿ ಅಂತಲೂ ಕೂಡ ಹೇಳಿದರು.
ಕೊನೆಗೆ ಯೋಗೇಶ್ವರದ್ದು ಅವ್ರದ್ದು ಚರ್ಚೆ ನಡೀತಾ ಇತ್ತು. ಆದರೂ ಕೊನೆಯ ಕ್ಷಣದಲ್ಲಿ ಈ ತೀರ್ಮಾನ ಕೈಗೊಂಡಿದ್ದಾರೆ.
ಅಂದರೆ GT Devegowda ಅವರು ಕೋರ್ ಕಮಿಟಿ ಅಧ್ಯಕ್ಷರಾಗಿದ್ದರು ಕೂಡ ಅವ್ರ ಜೊತೆ ಚರ್ಚೆ ಮಾಡಲಿಕ್ಕೂ ಅವ್ರಿಗೆ ಸಮಯ ಇಲ್ಲ ಅಂದರೆ ಏನಾದರೂ ಸಿಟ್ಟುಗಿಟ್ಟ ಬೇಸರನ ಅಂತ ಹೇಳಿ
ಅವರು ಯಾವತ್ತೂ ಕೂಡ ಯಾವುದೇ ಚರ್ಚೆನ ಯಾರ ಜೊತೆನೂ ಕೂತು ಮಾತಾಡಲ್ಲ. ಅವನ ಪಾರ್ಟಿ ಅಧ್ಯಕ್ಷನೇ ಆಗಲಿ, ಆ ಕೋರ್ ಕಮಿಟಿ ಅಧ್ಯಕ್ಷನಾಗಲಿ, ಅವ್ರ ಜೊತೆ ಕೂತು ಮಾತಾಡ್ತಕ್ಕಂಥ ಬೆಳವಣಿಗೆ ಇಲ್ಲ ಪಕ್ಷದಲ್ಲಿ. ಅವರು ಮನೆಯಲ್ಲಿ ಕೂತ್ಕೊಂಡು ಅವ್ರ ಕುಟುಂಬದಲ್ಲಿ ರಾಷ್ಟ್ರೀಯ ಅಧ್ಯಕ್ಷರು ಅವರು ಕೂತ್ಕೊಂಡು ಈಗೆಲ್ಲರೂ ಕೂಡ ಏಕನಾಯಕತ್ವ ಮನೆಯಲ್ಲೂ ಕೂಡ ಕುಮಾರಸ್ವಾಮಿ ಅವ್ರು ಏನು ಹೇಳ್ತಾರೆ ಅದಕ್ಕೆ ಎಲ್ಲರೂ ಭದ್ರಾಗಿರ್ತಾರೆ, ದೇವೇಗೌಡರು ಕೂಡ ಭದ್ರಾಗಿರ್ತಾರೆ. ಕುಮಾರಸ್ವಾಮಿ ಅವ್ರು ಹೇಳ್ದಂಗೆ ಅವ್ರ ತೀರ್ಮಾನ ಬದ್ಧವೇ ಹೊರತು ಅವರು ನಮ್ಗಳು ಯಾವ ಪದಾಧಿಕಾರಿ ಮಾಡಿದ್ರು ಯಾರ ಜೊತೆನೂ ಚರ್ಚೆ ಮಾಡಲ್ಲ.
ಇದು ನಿಮಗೆ ಬೇಸರ ಇದೆಯಾ ಅಂತ ಹೇಳಿ?
ನಾನು ಬೇಸರ ಇಲ್ಲ, ನನಗೆ ಯಾಕೆ ಬೇಸರ? ನಾನು ಹಿಂಗೆ ಇದ್ದೀನಿ. ಅದರಿಂದ ಬೇಸರ ಮಾಡ್ಕೊಂಡು ಏನಕ್ಕೆ ಬೇಸರ ಮಾಡ್ಕೋಬೇಕು? ಸಂತೋಷ. ಈಗ ಅವರೇ ತೀರ್ಮಾನ ತಗೊಂಡ್ರು, ಅವರೇ
ಯಾಕೆ ಈ ಪ್ರಶ್ನೆ ಅಂದರೆ GT ದೇವೇಗೌಡರ ಸಾಮರ್ಥ್ಯ ಏನು, ಅವ್ರ ಜನ ಬೆಂಬಲ ಹೆಂಗಿದೆ ಅಂತ ಹೇಳಿ ದೊಡ್ಡಗೌಡರಿಗೆ ಗೊತ್ತು. ಕಳೆದ ಬಾರಿ ಅವರೇ ಬಂದು ನಿಮ್ಮ ಮನ ಒಲಿಸಿದಂಥದ್ದು ಇರ್ಬೋದು, ನಿಮಗೆ ಬೇಸರ ಆದಂಥ ಸಂದರ್ಭದಲ್ಲಿ. ಜೊತೆಗೆ GT Devegowda ತಮ್ಮ ಪುತ್ರನನ್ನು ಕೂಡ ಗೆಲ್ಲಿಸುವಂತಹ ಸಾಮರ್ಥ್ಯ ಇರತಕ್ಕಂಥ ಒಬ್ಬ ನಾಯಕ. ಮೈಸೂರು ಭಾಗದಲ್ಲಿ GT Devegowda ಅಂದರೆ ಅದೊಂದು ಜನನಾಯಕ ಅಂತ ಹೇಳಿ ಗುರುತಿಸ್ಕೊಂಡಿರೋದ್ರಿಂದ.
ಇಲ್ಲ, ಅವ್ರಿಗೆ ಒಂದು ಮನ್ಸಿಗೆ ಬಂದಿದೆ, GT ದೇವೇಗೌಡನ ಶಕ್ತಿಯಿಂದ GT Devegowda ಗೆಲ್ಲಲ್ಲ, ಅವ್ರ ಮಗ ಹರೀಶ್ ಗೌಡನಿಂದ ಗೆಲ್ತಾರೆ, ಹರೀಶ್ ಗೌಡನ ನಮ್ಮ ಜೊತೆ ಇಟ್ಕೊಳ್ಳೋಣ, GT ದೇವೇಗೌಡರನ್ನ ಬಿಟ್ಬಿಡೋಣ ಅಂತೇಳಿ ಮಾಡಿದ್ದಾರೆ. ಹರೀಶ್ ಗೌಡ GT ದೇವೇಗೌಡರನ್ನ ಹರೀಶ್ ಗೌಡನೇ ಗೆಲ್ಲಿಸ್ಕೊಂಬಂದಿರೋದು. ಅವ್ನು ಬಂದರೆ ಸಾಕು, ನಾವೆಲ್ಲ ಜೊತೆಗಿದ್ದರೆ ಗೆಲ್ತೀವಿ ಅಂತೇಳಿ ತೀರ್ಮಾನ ತಗೊಂಡಿದ್ದಾರೆ.
ಯಾಕೆ GT ದೇವೇಗೌಡರ ಸಾಮರ್ಥ್ಯ ಮುಖ್ಯಮಂತ್ರಿಗಳನ್ನು ಸೋಲಿಸಿದಾಗಲೇ ಗೊತ್ತಲ್ಲ, ಇಡೀ ಮೈಸೂರು ಜಿಲ್ಲೆ ಏನು ಇಡೀ ಕರ್ನಾಟಕಕ್ಕೆ ಗೊತ್ತಿದೆ.
ಅದು ಗೊತ್ತಿದ್ರೂ ಕೂಡ ಅವ್ರದ್ದೇ ಸ್ವಂತ ಕ್ಷೇತ್ರ, ಕುಮಾರಸ್ವಾಮಿಯವರ ಸ್ವಂತ ಕ್ಷೇತ್ರ, ಅಲ್ಲಿ ಮುಖ್ಯಮಂತ್ರಿ ಆಗಿರೋದು ಅದೇ ಕ್ಷೇತ್ರದಿಂದ ಭಾಳ ವರ್ಷದಿಂದ. ಹಂಗಾಗಿ ಅವ್ರಿಗೆ ನಂಬಿಕೆ ಇತ್ತು, ಯಾರು ಬರಲಿ ಬರದೇ ಇರಲಿ ನಾವು ಗೆಲ್ತೀವಿ ಅಂತಕ್ಕಂಥ ಭಾವನೆ ಇತ್ತು.